ಶ್ರೀ ರಾಮಾನುಜಾಯ ನಮಃ. ಮೇಲುಕೋಟೆಯಲ್ಲಿ ಆಗಿರುವ ನಷ್ಟಗಳು. ಕ್ರಿಸ್ತಶಕ 15ನೇ ಶತಮಾನ. ಏನು ಕಾರಣವೋ ಊರು ಹಾಳಾಗಿತ್ತು, ಏಕೆ ಎಂದು ತಿಳಿಯದು. ತಿಮ್ಮಣ್ಣ ಡಣಾಯಕ ಜೀರ್ಣೋದ್ಧಾರ ಮಾಡಿದ್ದಾನೆ. ಇದಕ್ಕೆ ಶಾಸನ ಆಧಾರವಿದೆ. ಕ್ರಿಸ್ತಶಕ 1740ರ ಅನಂತರ ಮರಾಠರ ರಾಜೀಕ ಆಕ್ರಮಣದಲ್ಲಿ ರಾಮಾನುಜರ ತೇರು ಸುಟ್ಟು ಹೋಗಿ ಕಲ್ಯಾಣಕ್ಕಾಗಿ ಕಬ್ಬಿಣಕ್ಕಾಗಿ ನಷ್ಟವಾಯಿತು. ಇದೇ ಸಮಯ ಟಿಪ್ಪುವಿನಿಂದ ಮರಾಠಿ ಶೈವರಿಗೆ ಮೇಲುಕೋಟೆಯಲ್ಲಿ ಆಸರೆಯಾಗಿದ್ದ ಶಿವಾಲಯ, ಗೌರಿ ಗುಡಿಗಳು ನಾಶವಾದವು. ಮರಾಠರ ಆಕ್ರಮಣ, ಟಿಪ್ಪು ಕೋಪದಿಂದ ರಾಮಧಾಮ ಅಗ್ರಹಾರ, ಕಂಠೀರವ ಅಗ್ರಹಾರ, ತಿಮ್ಮರಾಜ ಒಡೆಯರ ಅಗ್ರಹಾರಾದಿಗಳು ನಾಶವಾಗಿ ಜನ ಊರು ಬಿಟ್ಟು ಓಡಿ ಹೋಗಿದ್ದರು. ಟಿಪ್ಪುವಿನಿಂದ ತಿರುನಾರಾಯಣರ ಚಿನ್ನದ ವಿಮಾನ ತಗಡು ಅಪಹಾರವಾದವು. ರಾಮಾನುಜರ ವಿಮಾನ ಪೂರ್ಣಯ್ಯ ಅದನ್ನು ಕಿತ್ತುಕೊಂಡು ಹೊರಟು ಹೋದ. ಇದನ್ನು ಹಿರಿಯರು ಹೇಳ್ತಾ ಇದ್ದರು. ಟಿಪ್ಪುವಿನಿಂದ ಭಂಡಾರದ 8 ಸೆಟ್ಟು ನವರತ್ನ ಆಭರಣ ವೈರಮುಡಿ ಸಹಿತ ಅಪಹಾರವಾಗಿ ವೈರಮುಡಿಯನ್ನು ಹಣಕ್ಕಾಗಿ ಯಳಂದೂರ ಶೆಟ್ಟಿಯ ಬಳಿ ಅಡಮಾನ ಇಡಲಾಗಿತ್ತು. ಈ ಸಮಯ ವೆಂಕಟಾಪುರದ ಶಾಕ್ತಾದ ವೈಷ್ಣವರು ಮಲ್ಲಿಗೆ ಮೊಗ್ಗುಮುಡಿ ಸಮರ್ಪಿಸಿ ಜಾತ್ರೆ ನಡೆಸುತ್ತಿದ್ದರು. ಟಿಪ್ಪುವಿನಿಂದ ಅನೇಕ ಕುಟುಂಬಗಳು ನಾಶವಾದವು. ಮುಮ್ಮಡಿ ಕೃಷ್ಣರಾಜರಿಂದ ಜೀರ್ಣೋದ್ಧಾರವಾದ ಮೇಲೂ ಜನರಿಗೆ ಪ್ಲೇಗು, ಕ್ಷಾಮ, ಸಿಡುಬು, ವಿಷಮಜ್ವರ ಮುಂತಾದ ಕಾರಣಗಳಿಂದ ಸುಮಾರು 800 ಕುಟುಂಬಗಳು ನಾಶವಾದವು.
ನಾಲ್ವಡಿ ಕೃಷ್ಣರಾಜರ ತಂದೆ ಚಾಮರಾಜೇಂದ್ರರುಗಳ ಕಾಲದಲ್ಲಿ ಅಭಿವೃದ್ಧಿಯಾದರು. ಜನ ಜೀವನಕ್ಕಾಗಿ ಪರಸ್ಥಳ ಸೇರಿ ಊರು ಮನೆಗಳು ಪಾಳಾದವು. ಭಾರತ ಸ್ವಾತಂತ್ರ್ಯಾನಂತರ ಜೀವನ ಕಷ್ಟವಾಗಿ ಜನ ಊರು ಬಿಟ್ಟರು. ಜಮೀನು ರೈತರಿಗಾದ್ದರಿಂದ ಅನೇಕ ಕುಟುಂಬಗಳು ನಿರ್ಗತಿಕವಾದವು. ಈ ಪ್ರಕರಣವು ಊರು ಪಾಳಾದ ಕಾರಣ ಪರಸ್ಪರ ಜಗಳಗಳಿಂದ ಪ್ರಬಲರು ದುರ್ಬಲರನ್ನು ನಿರುದ್ಯೋಗಿಗಳನ್ನಾಗಿ ಮಾಡಿದ್ದರಿಂದ ಜನ ಊರು ಬಿಟ್ಟರು. ದೇವಾಲಯಾಶ್ರಿತ ಕುಟುಂಬಗಳಿಗೆ ಮುಜರಾಯಿ ಇಲಾಖೆಯಿಂದ ಸರಿಯಾದ ಸಂಭಾವನೆ ಸಿಗದೆ ಅನೇಕ ಕುಟುಂಬಗಳು ಊರು ಬಿಟ್ಟವು. ಸೈಟು ಮಾರಾಟದಿಂದ ಹೊಲ, ತೋಟ, ತೋಪುಗಳು ನಾಶವಾದವು. ರಸ್ತೆ ಮತ್ತು ಇತರ ಕಾರಣಗಳಿಂದ ಸಾಲು ಮರಗಳು ನಾಶವಾದವು. ಕೋರ್ಟು ಕಚೇರಿ ವ್ಯವಹಾರಗಳಿಂದ ಜನರ ಹೊಂದಾಣಿಕೆಯು ನಾಶವಾಗಿ ಹೋಗುತ್ತಿದೆ. ಈ 16 ನೆನಪುಗಳು ಇವತ್ತು ಮೈಸೂರಿನಲ್ಲಿ ಶ್ರೀರಾಮಚರ್ಮನಾದ ನನಗೆ ಬಂದಿದ್ದು ಬರೆದಿದ್ದೇನೆ. ಇಷ್ಟಲ್ಲ, ಇನ್ನೂ ಮುಂದಕ್ಕೆ 40-50 ವಿಷಯಗಳುಂಟು. ನರನಾರಾಯಣ ಬಂಡೆ ಸಾಲುಗಳು ಎರಡಿದ್ದವು. ಇದನ್ನು ಒಡೆದು ಹಾಕಿ ಪೌರಾಣಿಕ ಸ್ಥಿತಿ ಬದಲಾಯಿಸಲಾಗಿದೆ. ಅನೇಕವಾಗಿ 3 ಕೋಟೆಗಳನ್ನು ಒಡೆದು ಸೈಟ್ ಮಾಡಿರುವುದು ಮೇಲುಕೋಟೆ ಎಂಬ ಹೆಸರೇ ಇಲ್ಲದಂತೆ ಮಾಡಲಾಗಿದೆ. ಸುತ್ತಲೂ ಇನ್ನೂ ಕಾಡು ನಾಶವಾಗಿ ಪರಿಸರ ವಾತಾವರಣ ಚೆನ್ನಾಗಿಲ್ಲ. ಸಣ್ಣ ಬೀದಿಗಳಲ್ಲಿ ದೊಡ್ಡ ಮಹಡಿಗಳಾಗಿ ಬೀದಿಗೆ ಬಿಸಿಲೇ ಬೀಳುವುದಿಲ್ಲ. ಹೊಸ ಮನೆಗಳಲ್ಲಿ ಚಾವಡಿಗಳೇ ಇರುವುದಿಲ್ಲ. ಬಚ್ಚಲು ನೀರು ಹರಿದು ಹೋಗಲು ತಡೆಗಳಾಗಿವೆ. ಬಚ್ಚಲು ಬೀದಿಯೇ ಆಗಿದೆ. ಎಲ್ಲೆಲ್ಲೂ ಅಂಗಡಿಗಳಾಗಿ ಕಸ ಅಶುಚಿ ಹೆಚ್ಚಾಗಿದೆ. ಶುಚಿ ಇಲ್ಲ.
ಮಾವಿನ ಮರಗಳು ಉಪ್ಪಿನಕಾಯಿಗಾಗಿ ನಾಟಿ ಮರಗಳಿದ್ದವು, ಸುಮಾರು 50. ಕಸಿ ರಸಪೂರಿ GKಯವರ ತೋಟದಲ್ಲಿ ಒಂದಿತ್ತು. ಅಮಟೆಕಾಯಿ ಮರ ಒಂದು ನಲ್ಲಾರು ಹೊಲದಲ್ಲಿತ್ತು. 6-7 ದೊಡ್ಡ ಹತ್ತಿ ಮರಗಳಿದ್ದವು. ನಾವು ಅಂಜೂರದಂತೆ ಕೆಳಗೆ ಬಿದ್ದವನ್ನು ಆರಿಸಿಕೊಂಡು ತಿನ್ನುತ್ತಿದ್ದೆವು. ಹಸಿವು ಅರಗುತ್ತಿತ್ತು. ಕೆರೆಯಲ್ಲಿ ಈಜಿ ಹಣ್ಣನ್ನು ತಿಂದು ಬಿಟ್ಟರೆ ಮನೆಗೆ ಬರುವವರೆಗೂ ಹಸಿವಿಲ್ಲ. 15 ನೇರಳೆ ಮರಗಳಿದ್ದವು. ಆಲದ ಮರಗಳು 20 ಇದ್ದವು. ಅರಳಿ ಮರ 60 ಇದ್ದವು. ಶ್ರೀಗಂಧದ ಮರ 500 ಇದ್ದವು. ಕೆರೆ ಬಳಿಯ ಫಾರೆಸ್ಟಿನಲ್ಲಿ ನಾವು 20 ಮರಗಳಿಂದ ಬಿದ್ದ ಬೀಜಗಳನ್ನು ಆರಿಸಿಕೊಂಡು ಕಡಲೆಕಾಯಿಯಂತೆ ತಿಂದರೆ ಹಸಿವು ಕಳೆಯುತ್ತಿತ್ತು. ಹೊಂಗೆ ಮರಗಳ ಸಾಲುಗಳು 30-35ರಷ್ಟು ಇದ್ದವು. ನಾಟಿ ಬಾಗೆ ಮರ 6 ಇದ್ದವು. ಗಿಣಿ ಮೂತಿ ಮಾವಿನ ಗಿಡ 6 ಇದ್ದವು. ಬಾದಾಮಿ ಮಾವು 15 ಮರಗಳು ತಿರುವಾಯಿಮೊಳಿಯವರ ತೋಟದಲ್ಲಿದ್ದವು. ಹಲಸಿನ ಮರ 15 ಇದ್ದವು. ಸುತ್ತಮುತ್ತ 10 ಹಲಸಿನ ಮರಗಳಿದ್ದವು. ಊರೊಳಗೆ 30 ಸೀಬೆ ಮರಗಳಿದ್ದವು. ಹೆಬ್ಬಳ್ಳದ ಸುತ್ತ ಮತ್ತು ಕಂಚುಗಾರ ಕೊಳದ ಕಡೆ ಸಹ ಸುತ್ತ ಕೇತಗೆ ಮರಗಳು 20ಕ್ಕೂ ಹೆಚ್ಚಾಗಿ ಇದ್ದವು. ಹೂವನ್ನು ತಂದು ಕಠಾರಿ ಮಾಡಿ ದೇವರಿಗೆ ಸಮರ್ಪಿಸುತ್ತಿದ್ದರು. ತಾವರೆ ದೊಡ್ಡದು ದಳವಾಯಿಕೆರೆ ತುಂಬ ಒಂದು ಫರ್ಲಾಂಗು ಅಳತೆಯಲ್ಲಿ ಸಮೃದ್ಧವಾಗಿದ್ದವು. ನಾವು ಆರಿಸಿ ತಂದು ದೇವರಿಗೆ ಸಮರ್ಪಿಸುತ್ತಿದ್ದೆವು. ತೆಂಗಿನ ಮರ ಊರೊಳಗೆ 16 ಮಾತ್ರ ಇದ್ದವು. ನಾವು ಔಷಧಕ್ಕೆ ಹೊಂಬಾಳೆ ಕೀಳುತ್ತಿದ್ದೆವು. ಬಿಲ್ಪತ್ರೆ ಮರ 15 ಇದ್ದವು, ಈಗ 2 ಮಾತ್ರ ಇದೆ. ಸಂಪಿಗೆ ಮರ 50-60 ಇದ್ದವು, ಈಗ ಒಂದೋ ಎರಡೋ ಕಸಿ ಮಾಡಿದ್ದು ಇರಬಹುದು. ನಾಟಿ ಕೆಂಡ ಸಂಪಿಗೆ ಇಲ್ಲವೇ ಇಲ್ಲ, ಸೌದಿಗೆ ಉಪಯೋಗಿಸಿದ್ದಾರೆ. ದೇವಗಣಿಗೆಲೆ 30 ಮರ ಇದ್ದವು, ಈಗ 5-6 ಮಾತ್ರ ಇವೆ. ಬೇವಿನ ಮರ 40 ಇದ್ದವು. ಹುಣಸೆ ಮರ ನೂರಾರು ಇದ್ದವು. ಸುರಗಿ ಹೂವಿನ ಮರ 2 ಇದ್ದವು, ಈಗ ಒಂದೂ ಇಲ್ಲ. ಹಿಪ್ಪೆ ಮರಗಳು 6-7 ಇದ್ದವು, ಈಗ ಒಂದೂ ಇಲ್ಲ. ಹಿಪ್ಪೆ ಕಾಯಿ ತಂದು ಸುಲಿದು ಮನೆಗಳಲ್ಲಿ ಬಿಸಿ ನೀರಿನಲ್ಲಿ ಕಾಯಿಸಿ ಎಣ್ಣೆ ತೆಗೆಯುತ್ತಿದ್ದರು. ನಾವು ಆಟಕ್ಕೆ ಅದರ ಸಿಪ್ಪೆ ಹುಲಿಯುಗುರಿನಂತೆ ನಾವು ಆಡುತ್ತಿದ್ದೆವು.
ಬೇಲದ ಮರ 6 ಇದ್ದವು, ಈಗ ಇಲ್ಲ. ಅಗಸೆ ಮರಗಳು ನೂರಾರು ಇದ್ದವು. ಕೋತಿಗಳ ಕಾಟ ಇವಾಗ ಒಂದೋ ಎರಡೋ ಇವೆ. ಗೋಣಿ ಮರ ಒಂದೇ ಒಂದು ಇತ್ತು. ಬಸರಿ ನೂರಾರು ಮರಗಳಿದ್ದವು. ಫಣಿಯಾಲ ಹೆಬ್ಬಟ್ಟಿನ ಅಗಲ ಎಲೆ 6 ಇದ್ದವು. ಈಗ ರಸ್ತೆಗಾಗಿ ನಾಶವಾಯಿತು. ಬಿದಿರು ಮೆಳೆ 2 ಇದ್ದವು. ಮುತ್ತುಗ ಒಂದೇ ಒಂದಿತ್ತು. ಹರಳು ಮರಗಳು 2 ತರಹ ನೂರಾರು ಇದ್ದವು. ನಾವು ಆರಿಸಿ ತಂದರೆ ಮನೆಯಲ್ಲಿ ಹುರಿದು ಕುದಿಸಿ ಊತಿದ ಎಣ್ಣೆ ತೆಗೆಯುತ್ತಿದ್ದರು. ಎಣ್ಣೆ ಮಜ್ಜನ, ಕಣ್ಣು ಬೇನೆ, ಮೈ ಉಳುಕು, ಬೇದಿಯಾಗಲು ಕೊಡುತ್ತಿದ್ದರು. ಈ ರೀತಿ ಮೊಸಳೆಯು ಮಲಗಿದಂತೆ, ಡೊಂಕಾಗಿ ಮಲಗಿದಂತೆ ನರಸಿಂಹ ಶಿಖರಕ್ಕೆ ದಕ್ಷಿಣದಲ್ಲಿ ದೊಡ್ಡ ಬಂಡೆಯ ಸಾಲು, ಒಂದೇ ಬಂಡೆಯ ಸಾಲು ಚಪ್ಪಡಿ ಸೈಟುಗಳಿಗಾಗಿ ಒಡೆದು ಅಂದಗೆಡಿಸಿದ್ದಾರೆ. ವೇದಾಂತ ದೇಶಿಕರು ಈ ಬಂಡೆ ನೋಡಿ ಇದು ಮಕರ ಕುಂಡಲದಂತೆ ಕಾಣುವುದು ಎಂದು ವರ್ಣಿಸಿದ್ದಾರೆ. ಪಾದಿರಿ ಮರ 30 ಇದ್ದವು. ನೆಲ್ಲಿ ಮರ ಎರಡೇ ಎರಡು ಇದ್ದವು. ಹಾಲಿವಾಣ ಬಿಳಿಯಿದು 4, ಹಾಲಿವಾಣ ಕೆಂಪು 4 ಇದ್ದವು. ಈಗ ನನಗೆ ನೆನಪು ಬಂದಂತೆ ಇವುಗಳಾವುವೂ ಇಲ್ಲ ಎಂಬುದಾಗಿ ನನಗೆ ಬೇಸರವಿಲ್ಲ. ಏಕೆ ಅಂದರೆ ಕಾಲವು ಕ್ರೀಡತಿ, ಕಾಲ ಕ್ರೀಡತಿ, ಕಾಲವು ಆಟವಾಡುತ್ತೆ ಎಂಬುದಾಗಿ ಶಂಕರಾಚಾರ್ಯರ ವಚನ. ಕಾಲ ಕ್ರೀಡತಿ ಗಚ್ಚತ್ಯಾಯು, ಬೇಗ ಎದ್ದು ಭಗವಂತನ ಭಜನೆ ಮಾಡು ಎಂಬುದಾಗಿ ಅವರ ವಚನ. ಹೀಗೆ ನಾವು ಆಗಿ ಹೋದುದಕ್ಕೆ ಚಿಂತೆ ಮಾಡುವುದು ಸರಿಯಲ್ಲ. ಮತ್ತೆ ಅವುಗಳನ್ನೆಲ್ಲ ಆ ಮರಗಳ ಸಂತತಿಗಳನ್ನು ಬೆಳೆಸಿ ಬಂಡೆಗಳನ್ನು ಕಾಪಾಡಿ ಕೋಟೆಯನ್ನು ಇರುವ ಕೋಟೆಯನ್ನಾದರೂ ಉಳಿಸಬೇಕು ಎಂಬುದು ಜನರಿಗೆ ಮನಸ್ಸಿನಲ್ಲಿ ಬರಬೇಕು.
ದೇವರು ಅಂತಹ ಮನಸ್ಸನ್ನು ಜನರಿಗೆ ಕೊಡಬೇಕಷ್ಟೇ. ಇಷ್ಟು ಹೇಳಿ ನನ್ನ ಈ ಮೇಲುಕೋಟೆಯ ನಷ್ಟಗಳ ಲಿಸ್ಟನ್ನು ನಾನು ಮುಗಿಸುತ್ತಿದ್ದೇನೆ. ಶ್ರೀಹರಿ ರೆಕಾರ್ಡ್ ಮಾಡ್ತಾ ಇದ್ದಾರೆ. 8/2/2025 ತಾರೀಕು, ಮೈಸೂರು ಕ್ಯಾಂಪ್. ಶ್ರೀಮತೇ ರಾಮಾನುಜಾಯ ನಮಃ.